ನಮಸ್ಕಾರ. ನೆಟ್ಲಿಂಕ್ನ ವಿತರಣಾ ಪೆಟ್ಟಿಗೆ ಅಂದರೆ ಡಿಸ್ಟ್ರಿಬ್ಯೂಷನ್ ಬಾಕ್ಸ್ ಬಗ್ಗೆ ನಿಮಗೆ ಪರಿಚಯವಿದೆಯೇ? ಮಳೆ, ಸೂರ್ಯನ ಬೆಳಕು ಅಥವಾ ಯಾವುದೇ ಹವಾಮಾನದ ಪರಿಸ್ಥಿತಿಗಳ ಬಗ್ಗೆ ಚಿಂತಿಸುವ ಅಗತ್ಯವಿಲ್ಲ. ಈ ಬಾಕ್ಸಸ್ಗಳು ಉತ್ತಮ ಗುಣಮಟ್ಟದ ಹೈ ಲಾಕಿಂಗ್ ಸಿಸ್ಟಮ್ ಹೊಂದಿದೆ. ಇದು ಲಾಂಗ್ ಲಾಸ್ಟಿಂಗ್ ಮತ್ತು ಸೇಫ್ಟಿಯನ್ನು ಖಚಿತಪಡಿಸುತ್ತದೆ. ಪ್ಲಾಟಿನಂ, ಗೋಲ್ಡ್, ಎಕನಾಮಿ ಮತ್ತು ಸಿಲ್ವರ್ ಎಂಬ ನಾಲ್ಕು ವಿಭಿನ್ನ ಪ್ರಾಡಕ್ಟ್ಸ್ಗಳು ಅವೈಲಬಲ್ ಇದೆ. ನಿಮ್ಮ ಅಗತ್ಯಗಳು ಮತ್ತು ಬಡ್ಜೆಟ್ಗೆ ಪರಿಪೂರ್ಣ ಆಯ್ಕೆ ಇದೆ. ಸ್ಮಾರ್ಟ್ ಡಿಸೈನ್ಸ್, ಉತ್ತಮ ಬಾಳಿಕೆ ಮತ್ತು ವೆದರ್ ರೆಸಿಸ್ಟೆನ್ಸ್ಗಳಿಗೆ ಇದು ಯಾವುದೇ ಸ್ಟೆಪ್ಸ್ಗೆ ಸೂಕ್ತವಾಗಿದೆ. ನಿಮಗೆ ಬೇಕಾಗಿರುವುದು ಎಲ್ಲ ಒಂದೇ ಬಾಕ್ಸಲ್ಲಿ. ನೆಟ್ಲಿಂಕ್ ವಿತರಣಾ ಪೆಟ್ಟಿಗೆ ಬಗ್ಗೆ ಇನ್ನಷ್ಟು ಮಾಹಿತಿಗೆ ಅಥವಾ ಆರ್ಡರ್ ಮಾಡಲು ಈಗಲೇ ಕೆಳಗಿನ ನಂಬರ್ಗೆ ಕರೆ ಮಾಡಿ. ಧನ್ಯವಾದ.